ಪ್ರಿಯಾಂಕಾ ಖರ್ಗೆ ಅವ್ರಿಗೆ ಒಂದು ಅಹಂಕಾರ ಒಂದು ಸೊಕ್ಕು ಯಾವ ರೀತಿ ಇದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ನೀವೆಷ್ಟು ಚಿರಾಡ್ರಿ ಕೂಗಾಡ್ರಿ ಅಂಗಿ ಹರ್ಕೊಡ್ರಿ ಏನೇ ಮಾಡ್ರಿ ನಾ ರಾಜೀನಾಮೆ ಕೊಡೋದಿಲ್ಲ ಇದು ಅಹಂಕಾರದ ಮಾತು ನಮ್ಮ ತಪ್ಪಿಲ್ಲ ಇದು ಸುಮ್ಮನೆ ವಿನಾಕಾರಣ ಆಪಾದನೆ ಮಾಡ್ತಾ ಇದಾರೆ ಅನ್ನುವಂಥದ್ದು ಬೇರೆ ಆದರೆ ಈ ರೀತಿ ಪಶುಪಕ್ಷದವ್ರ ಬಗ್ಗೆ ಅಹಂಕಾರವಾಗಿ ಮಾತಾಡುವಂಥದ್ದು ಬಹುಶಃ ಹಿಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಲೋಕಸಭಾ ಎಲೆಕ್ಷನ್ದಲ್ಲಿ ಸೋತರು ಬಹುಶಃ ಅಲ್ಲಿ ಕಲಬುರಗಿ ಜನರನ್ನು ಕೇಳಿದ್ರೆ ಅಲ್ಲಿ ಪ್ರಮುಖರನ್ನು ಕೇಳಿದ್ರೆ ನಿಮ್ಗೆ ಗುರ್ತಾಗುವಂಥದ್ದು ಆ ಸೋಲಿಗೆ ಮೂಲ ಕಾರಣ ಪ್ರಿಯಾಂಕಾ ಖರ್ಗೆ ಅವರು ಅವರ ಅಹಂಕಾರ ಅವರ ಒಂದು ಈ ಒಂದು ಮಾತು ಮಾತಿದವಲ್ಲ ಇದರಿಂದನೇ ಅವ್ರ ವ್ಯಕ್ತಿತ್ವವನ್ನು ಹಾಳು ಮಾಡ್ಕೊತಾ ಇದ್ದಾರೆ ಮತ್ತೆ ಈ ಟೇಂಕಾರದ ಮಾತು ಬಹಳ ದಿವಸ ನಡೆಯುವುದಿಲ್ಲ ಅದಕ್ಕಾಗಿ ಈ ಘಟನೆಯಲ್ಲಿ ಈ ಆತ್ಮಹತ್ಯೆ ಘಟನೆಯಲ್ಲಿ ಪ್ರಿಯಾಂಕಾ ಖರ್ಗೆ ಅವರು ರಾಜೀನಾಮೆ ಕೊಡಬೇಕಾಗ್ತದೆ ಭಾರತೀಯ ಜನತಾ ಪಾರ್ಟಿ ಇದಕ್ಕೆ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡಿದೆ ಮತ್ತು ಈ ಹೋರಾಟದಲ್ಲಿ ಜೆಎಸ್ಇವರಿಗೆ ಭಾರತೀಯ ಜನತಾ ಪಾರ್ಟಿ ತನ್ನ ಹೋರಾಟವನ್ನು ಮುಂದುವರಿಸಿದೆ ಅದೇ ನಾನು ಹೇಳುವಂತದ್ದು ಇವತ್ತು ಕೆ ಎಸ್ ಈಶ್ವರಪ್ಪನವರು ಆರ್ ಡಿ ಪಿ ಆರ್ ಆ ಸಂದರ್ಭದಲ್ಲಿ ಒಬ್ಬ ಕಾಂಟ್ರಾಕ್ಟರು ಡೆತ್ ನೋಟ್ ಬರೆದಿಟ್ಟು ಅದು ಬೆಳಗಾವಿ ಬೆಳೆದು ಬರೆದಿಟ್ಟು ಅವಾಗ ಅಲ್ಲಿ ಇದಕ್ಕೆ ಅವರು ಆಪ್ತರು ಅವರು ಇವರು ಕಾರ್ಡ್ ಅಂದಾಗ ಈಶ್ವರಪ್ಪನವ್ರು ರಾಜೀನಾಮೆಗೆ ಒತ್ತಾಯ ಮಾಡಿ ಕಾಂಗ್ರೆಸ್ ಹೋರಾಟ ಮಾಡಿದ್ರು ಧರಣಿ ಸತ್ಯಾಗ್ರಹ ಮಾಡಿದ್ರು ಆ ಸಂದರ್ಭದಲ್ಲಿ ಒಂದು ನೈತಿಕ ಹೊಣೆ ಹೊತ್ತು ಈಶ್ವರಪ್ಪನವರು ರಾಜೀನಾಮೆ ಕೊಡುವಂತದನ್ನು ಮಾಡಿದ್ರು ಆದ್ರೆ ಇವತ್ತು ಇನ್ವೆಸ್ಟಿಗೇಷನ್ ಆಗಿ ಒಂದು ಇದ್ರ ಬಗ್ಗೆ ಅಲ್ಲಿವರೆಗಾದ್ರು ಟಾಯ್ಲೆಟ್ ಇರಬೇಕು ಇವ್ರಿಗೆ ಪ್ರಿಯಕರಿಗೆ ಅವರಿಗೆ ಅವರ ಆಪ್ತರ ಹೆಸರು ಬರ್ತಾ ಇದೆ ಮತ್ತು ಆ ಕುಟುಂಬದ ಸ ಚೇತನ ಚೇತನದೇ ಅಲ್ಲ ಆ ಕುಟುಂಬದ ಸದಸ್ಯರು ನೇರವಾಗಿ ಇವತ್ತು ಪ್ರಿಯಾಂಕಾ ಖರ್ಗೆ ಮತ್ತು ಅವ್ರ ಆಪ್ತರ ಬಗ್ಗೆ ಆಪಾದನೆ ಮಾಡ್ತಾರೆ ಇಲ್ಲಿವರೆಗೆ ರಾಜಕೀಯ ಪಕ್ಷಗಳು ಅವ್ರ ಕುಟುಂಬಕ್ಕೆ ಪರಿಹಾರಧನ ಕೊಡ್ಬೇಕಂತ ಹೇಳಿ ಹಣ ಕೊಡ್ಲಿಕ್ಕೆ ಹೋದಾಗ ಸಹಿತ ಅದನ್ನ ಸ್ವಾಭಿಮಾನದಿಂದ ಅದನ್ನ ಇಸ್ಕೊಳ್ಳಿಕ್ ಹೋಗಿಲ್ಲ ನಮಗೆ ನ್ಯಾಯ ಕೊಡಿಸ್ರಿ ಇದು ಸಿಬಿಐ ತನಿಖೆ ಆಗ್ಬೇಕಂತ ಒತ್ತಾಯ ಮಾಡ್ತಾ ಇದ್ದಾರೆ ಈ ಸಿಬಿಐ ತನಿಖೆ ಅವರು ಒತ್ತಾಯ ಮಾಡ್ತಾ ಅಂತ ಅರ್ಥ ಅವ್ರಿಗೆ ಅನ್ಯಾಯ ಆಗಿದೆ ಅನ್ನುವಂಥದ್ದು ಇದರಲ್ಲಿ ಕಂಡು ಬರ್ತದೆ ಅದಕ್ಕಾಗಿ ಪ್ರಿಯಾಂಕಾ ಖರ್ಗೆ ಅವರ ಹೆಸರು ಇದರಲ್ಲಿ ಎದ್ದು ಕಾಡ್ತದೆ ಅವರು ರಾಜೀನಾಮೆ ಕೊಡುವಂಥದ್ದು ಅನಿವಾರ್ಯ ಅಂತ ಹೇಳ್ತಾರೆ ಬಟ್ ಎಲ್ಲೋ ಒಂದು ಕಡೆ ಈ ಸರ್ಕಾರದಲ್ಲಿ ಒಂದಲ್ಲ ಒಂದು ಹಗರಣಗಳು ಇನ್ನೊಂದು ಕಡೆ ಈ ಆತ್ಮಹತ್ಯೆ ಅಂತೂ ನಿರಂತರವಾಗಿ ನಡೀತಾ ಇದೆ ಇನ್ನೊಂದು ಕಡೆ ರೈತರು ಸೊ ಇದೇನಾಗಿದೆ ಕರಪ್ಷನ್ ಮಿತಿ ಮೀರಿ ಬಿಟ್ಟಿದೆ ಇದು ಭ್ರಷ್ಟಾಚಾರದ ಒಂದು ಲಿಮಿಟ್ ಏನಿರ್ತದಲ್ಲ ಅದು ಮೀರಿ ಇವತ್ತು ರಾಜ್ಯ ಸರ್ಕಾರ ಉಂಟದೆ ಯಾಕಂದ್ರೆ ಸಿದ್ದರಾಮಯ್ಯ ಅವರು ಅವರು ಒಂದು ಪಿರಿಯಡ್ ಮುಗಿಸಿ ಈಗ ಎರಡನೇ ಪೀರಿಯಡ್ ಮುಖ್ಯಮಂತ್ರಿ ಆಗಿ ಮುಂದುವರಿಸ್ತಾ ಇದಾರೆ ಬಹುಶಃ ಎಪ್ಪತ್ತೆಂಟು ವಯಸ್ಸು ಅವರು ಇದ ಲಾಸ್ಟ್ ಲೆಗ್ ಆಫ್ ದಿ ಪೊಲಿಟಿಕ್ಸ್ ಇನ್ನೆಷ್ಟು ವರ್ಷ ಇರ್ತೇನೆ ಹಾಗೆ ಆರಾಮಾಗಿ ರಾಜ್ಯ ಪಾಲ ಮಾಡ್ತಾ ಇದ್ದಾರೆ ಮೊದಲ ಮೊದಲೇ ಪೀರಿಯಡ್ ಏನೋ ಒಂದು ಆಡಳಿತದಲ್ಲಿ ಬಿಗಿ ಇತ್ತು ಆ ಬಿಗಿ ಉಳಿದಿಲ್ಲ ಮೊದಲೇ ಪಿರಿಯಡ್ ಏನೋ ಒಂದು ಕರಪ್ಷನ್ ಬಗ್ಗೆ ಒಂದು ಸೂಕ್ಷ್ಮತೆ ಇತ್ತು ಅದು ಯಾವುದು ಸಿದ್ದರಾಮಯ್ಯ ಅವ್ರಿಗೆ ಇಲ್ಲ ಅವರು ಅವ್ರ ಆಪ್ತರಿದ್ದಂಥವ್ರು ಬೆಳಗಿಂದ ಸಾಯಂಕಾಲ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದ್ದಾರೆ ಮತ್ತು ಉಳಿದ ಅಧಿಕಾರಿಗಳು ಉಳಿದ ಆಡಳಿತ ವ್ಯವಸ್ಥೆ ಮಂತ್ರಿಗಳು ಎಲ್ಲರೂ ಸಹಿತ ಹಣ ಯಾವ ರೀತಿ ಹೆಚ್ಚು ಕರಪ್ಷನ್ ಮಾಡಿ ಹಣ ಅನ್ನುವಂಥದ್ದು ಒತ್ತಡ ಎಲ್ಲ ಕಡೆಯಿಂದ ಆಗಿದೆ ಅದಕ್ಕಾಗಿ ಅದಕ್ಕೆ ಸಫರ್ ಆಗುವಂಥವ್ರ ಮೊದಲ ಟಾರ್ಗೆಟ್ ಯಾವ್ದು ಕಾಂಟ್ರಾಕ್ಟರ್ಸ್ ಕಾಂಟ್ರಾಕ್ಟರ್ಸ್ ಮುಖಾಂತರ ಹಣ ಸಂಗ್ರಹ ಆಗುವಂಥದ್ದು ಹೀಗಾಗಿ ಅವರೇ ಟಾರ್ಗೆಟ್ ಆಗ್ತಾ ಇದ್ದಾರೆ ಮತ್ತು ಅವರೇ ಸಫರ್ ಆಗ್ತಾ ಇದ್ದಾರೆ ಅದನ್ನ ಟಾಲರೇಟ್ ಮಾಡದೇ ಇದ್ದಂತ ಪರಿಸ್ಥಿತಿಯಲ್ಲಿ ಅವರ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ ಹೀಗಾಗಿ ಕಾಂಗ್ರೆಸ್ ಸರ್ಕಾರದ ಈ ಒಂದು ಹಂತದಲ್ಲಿ ಈ ಇವರು ಸರ್ಕಾರ ಸಫರ್ ಆಗಿದ್ದಾರೆ ಅವರು ಸುಸೈಡ್ ಮಾಡ್ಕೊಂತ ಅಷ್ಟೇ ಅಲ್ಲ ಇಡೀ ವ್ಯವಸ್ಥೆ ಒಂದು ಕರಪ್ಟ್ ಪ್ರಾಕ್ಟೀಸ್ ಇಂದ ಇಡೀ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದು ಹೋಗ್ತಾ ಇದೆ ಸರಿ ಈ ರಾಜ್ಯದ ಈ ಸ್ಥಿತಿಗತಿಗಳನ್ನ ಕೇಂದ್ರದ ಗಮನಕ್ಕೆ ಯಾಕಂದ್ರೆ ಒಂದ್ ಕಡೆ ಅವರು ಯಾರಿಗೂ ಕೂಡ ಗುತ್ತಿಗೆದಾರರಿಗೆ ನ್ಯಾಯ ಸಿಗ್ತಾ ಇಲ್ಲ ಇನ್ನೊಂದ್ ಕಡೆ ಇವರು ಮೊಟ್ಟೆ ಸಚಿವರು ಅವ್ಯವಸ್ಥೆ ನೋಡಿ ಇದೆಲ್ಲ ಕೇಂದ್ರ ಸರ್ಕಾರದ ಗಮನಕ್ಕೆ ಇದ್ದೇ ಇರ್ತದೆ ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಒಂದು ಪ್ರತಿಪಕ್ಷವಾಗಿ ಏನು ಹೋರಾಟ ಮಾಡಬೇಕು ಇದೆಲ್ಲಾ ವಿಚಾರವನ್ನ ಕೇಂದ್ರದ ಗಮನಕ್ಕೂ ಕೇಂದ್ರದ ನಾಯಕರ ಗಮನಕ್ಕೂ ತರುವಂತ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ ಮತ್ತು ಇಲ್ಲಿ ಜನಪರವಾಗಿ ಏನೊಂದು ಹೋರಾಟ ಮಾಡಬೇಕು ಆ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ನಾವು ಮಾಡ್ತಾ ಇದ್ದೇವೆ